ಈ ಕಡೆ ಬಾ ಗಣಿ.
ಇಡಿ ಅವರು ಇದು ಮಾಡಿದಾರಂತೆ ಸರ್.
ಸರ್, ನಿಮ್ಮ ತಮ್ಮವ್ರಿಗೆ ಇಡಿ ಅವರು ನೋಟಿಸ್ ಕೊಟ್ಟು
ನೋಡಪ್ಪ, ನಮ್ ಬ್ರದರ್ ಇರ್ಲಿಲ್ಲ, ಅದೇನೋ ಅಣಿಸ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ನಾನು ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ನಮ್ಮ ಬ್ರದರು ಈಗಾಗಲೇ ಯಾರೋ ನಮ್ಮ ಹೆಸರನ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಬೇಕು ಅಂತೇಳಿ ಪೊಲೀಸ್ ಅವ್ರಿಗೆ ಕಂಪ್ಲೇಂಟು ಫೈಲ್ ಮಾಡಿದ್ದಾರೆ. ನಮ್ಮ ಬ್ರದರು ಇಡಿಗೆ ಏನು ಬೇಕಾದ್ರೂ ಹೋಗಿ ಕೋಆಪ್ರೇಟ್ ಮಾಡ್ತಾರೆ, ಸ್ಟೇಟ್ಮೆಂಟ್ ಏನು ಬೇಕಾದ್ರೂ ಕೊಟ್ಬಿಟ್ಟು ಸಹಕಾರ ಕೊಟ್ಬಿಟ್ಟು ಬರ್ತಾರೆ. ನಮಗೆ ಇಂಥ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡೋರು, ಮೋಸ ಮಾಡೋರು, ನನಗೂ 3-4 ಜನ ಯಾರು ಮೋಸ ಆಗಿದ್ದಾರೆ ಅವರೆಲ್ಲ ಬಂದು ಹೇಳಿದ್ದಾರೆ, ಈ ರೀತಿ ನಿಮ್ಮ ಹೆಸರುಗಳೆಲ್ಲ ಹೇಳ್ಕೊಂಡು ನಿಮ್ಮ ತಂಗಿ ಅಂತ ಹೇಳ್ಕೊಂಡು ಈ ಥರ ನಮ್ಗೆ ಮೋಸ ಆಗಿದೆ ಅಂತ ಬಂದು ನನಗೂ ಕೂಡ ಹೇಳಿದ್ದಾರೆ. ಅದು ಕೂಡ ಇನ್ವೆಸ್ಟಿಗೇಷನ್ ಕೂಡ ಮಾಡಿ ಅಂತ ಅಂದ್ಬಿಟ್ಟು ನಾವು ಕೂಡ ಹೇಳಿದ್ದೀವಿ. ಸೊ ಅದರಿಂದ ನಾವು ಇಡಿಗೆ ಏನು ಬೇಕಾದ್ರೂ ಕೋಆಪ್ರೇಟ್ ಮಾಡ್ಲಿಕ್ಕೆ ರೆಡಿ ಇದ್ದೀವಿ.
ವಿಚಾರಣೆಗೆ ಹಾಜರಾಗ್ತಾರೆ ಸರ್ ತಮ್ಮವರು?
ನಾವು ಗೌರವ ಕೊಡ್ತೀವಪ್ಪ ಈ ದೇಶದ ಕಾನೂನಿಗೆ, ವಿಚಾರಣೆಗಳಿಗೆ. ಇಂಥ ಮೋಸ ಮಾಡೋಂಥ ವ್ಯಕ್ತಿಗಳ ವಿರುದ್ಧ ನಾವು ಸಹಕಾರ ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ನಾವು ಸಮಾಜಕ್ಕೆ, ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಅದು ನಮ್ಮ ಕರ್ತವ್ಯ. ಆ ಕೆಲಸ ಡಿಕೆ ಸುರೇಶು ಮಾಡ್ತಾರೆ, ಡಿಕೆ ಶಿವಕುಮಾರು ಮಾಡ್ತಾರೆ, ನಾವೆಲ್ಲ ನಾವು ಕೋಆಪರೇಟ್ ಮಾಡ್ತೀವಿ.
ರಾಜಕೀಯ ಷಡ್ಯಂತ್ರ ಏನಿದೆ ಸರ್? ಯಾಕಂದ್ರೆ IT ಇಡಿನ ದುರ್ಬಳಕೆ ಮಾಡ್ಕೊಂತಿದೆ ಅಂತ
ಸರ್ sir sir
ಎಲ್ಲಿ
ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ.
sir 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 Kumaraswamy ಅವರು ಮುಂದೆ ನಮ್ದೇ ಬಿಜೆಪಿ ಜೆಡಿಎಸ್ ಸರ್ಕಾರ ಬರುತ್ತೆ, ಎಲ್ಲರೂ ಕೂಡ ರೆಡಿ ಆಗಿರ್ರಿ ಅನ್ನುವಂತ, ಅಂದ್ರೆ ಮಧ್ಯಂತರ ಸರ್ಕಾರ ಏನಾದ್ರು ಪತನ ಆಗುತ್ತೆ ಅಂತ ಸರ್
ಅದಾಯ್ತಪ್ಪ ನಮ್ ಹೌದು ಆಯ್ತು, ಬಟ್ಟೆ ಗಿಟ್ಟೆ ಎಲ್ಲ ಕಳ್ಸ್ಕೊಡೋಣ. ಅವ್ರಿಗೆ ಯಾವ ಥರ ಪಂಚೆ ಬೇಕು, ಶರ್ಟ್ ಬೇಕು, ಜುಬ್ಬ ಬೇಕು, ಪ್ಯಾಂಟ್ ಬೇಕು, ಈ ಥರ ವಾಸ್ಕೋಟ್ ಬೇಕು, ಎಲ್ಲ ಪಂಚೆ ಎಲ್ಲ ಕಳ್ಸ್ಕೊಡೋಣ.
ಪಂಚೆ ಹಾಕ್ತಾರೆ ಸರ್.
ನೀವು ನಿಮ್ಮ ಕೈಲೇ ಕಳ್ಸಿ ಕೊಡ್ತೀನಿ, ದಯವಿಟ್ಟು ಹೋಗಿ ಕೊಟ್ಬಿಡಿ.
ಸರ್ ನೀವೇನಾದ್ರೂ ಜೆಡಿಎಸ್ ಅವ್ರನ್ನೆಲ್ಲ ಆಹ್ವಾನ ಮಾಡ್ತಿದ್ರಂತಲ್ಲ ಸರ್, ಅವ್ರ ಭವಿಷ್ಯ ಸರ್ ಕಮಲ್ ಹಾಸನ್ ಕೇಸ್ ಇದಾಗಿದೆ ಸರ್. ಕಮಲ್ ಹಾಸನ್ ಕೇಸಲ್ಲಿ ಹಿನ್ನಡೆ ಆಗಿದೆ ಸರ್.
ಒಂದ್ ನಿಮಿಷ ತಡಬೇಡ, ಮಾತಾಡ್ತಾವ್ರೆ.
ವೈರ್ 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 ಅಣ್ಣ, ನಿಂದನು ಕಾಲಲ್ಲಿ ಬಿದ್ದು.
ನೋಡಪ್ಪ, ಕಮಲಾಸನ್ ವಿಚಾರದಲ್ಲಿ ಏನು ಕೋರ್ಟ್ ಆದೇಶ ಕೊಟ್ಟಿದೆ, ನಾವೆಲ್ಲ ಗೌರವದಿಂದ ಪಾಲನೆ ಮಾಡಬೇಕು. ಎಲ್ಲರಿಗೂ ಕೂಡ ಒಂದು ಹಿತಿಮಿತಿ ಇದೆ. ನಾನು ಮನವಿ ಮಾಡ್ಕೊಳ್ತೇನೆ ಸಂಘ ಸಂಸ್ಥೆಗಳಿಗೆ, ದಯವಿಟ್ಟು ನಮ್ಮಲ್ಲಿ ಒಂದು ಲಿಮಿಟೇಷನ್ ಇಟ್ಕೊಳ್ಬೇಕು. I appeal to all the Kannada activities, please be calm. We should respect the court. No one should take law into their hands. ಯಾರು ಕೂಡ ಕಾನೂನನ್ನು ಕೈ ತೆಗೆದುಕೊಳ್ಬಾರ್ದು. ನಮ್ಮ ಕರ್ನಾಟಕ ರಾಜ್ಯ ಯಾವಾಗಲೂ ಕೂಡ ಶಾಂತಿಯ ಪ್ರಿಯವಾದಂಥ ಇದು. ಅವ್ರ ಅಭಿಪ್ರಾಯ ಹೇಳೋದು ತಪ್ಪಲ್ಲ, ಅವ್ರ ಅಭಿಪ್ರಾಯ ಹೇಳೋಕ್ಕೆ ನಾವು ಅವಕಾಶ ಕೊಟ್ಟಿದ್ದೇವೆ. ಆದರೆ ಕಾನೂನು, ಯಾಕೆಂದರೆ ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಸಂಸ್ಕೃತಿನ ನಾವು ಇಲ್ಲಿ ಡೈಜೆಸ್ಟ್ ಮಾಡ್ಕೊಂಡಿದ್ದೀವಿ. ಬೆಂಗಳೂರು ನಗರ ಇಂಟರ್ನ್ಯಾಷನಲ್ ಸಿಟಿ ಇದು. ಬೆಂಗಳೂರು ನಗರ ಎಲ್ಲರಿಗೂ ಬೇಕಾದಂಥ ಸಿಟಿ. ಕನ್ನಡದ ಜನತೆ ಹೃದಯ ಶ್ರೀಮಂತಿಕೆಯನ್ನು ತೋರಿಸ್ಕೊಂಡು ಬಂದಿದೆ. ಕನ್ನಡ ಸ್ವಾಭಿಮಾನ ಯಾರೂ ಹಾಳು ಮಾಡೋದಿಲ್ಲ. ನಾವು ಅದ್ರ ಪರವಾಗಿ ನಾವು ಇದ್ದೀವಿ. ಬಟ್ ನ್ಯಾಯಾಲಯಕ್ಕೆ ನಾವು ಗೌರವ ಕೊಡಬೇಕು.
ಸರ್, ಕಾವೇರಿ.